ಪ್ರಿಯರೇ ನಮಸ್ಕಾರ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಕತೆ ಕೇಳೋಣ.
ಇದು ಜಮ್ಮುವಿನ ನಿವಾಸಿಯಾದ ಶೈಲೇಶ್ಗೆ ಆದ ಭಯಾನಕ ಅನುಭವ. ಶೈಲೇಶ್ ದೆಹಲಿಯಲ್ಲಿ ವಾಸಿಸುತ್ತಿದ್ದ ಮತ್ತು ಅವರ ಕುಟುಂಬ ಜಮ್ಮುವಿನಲ್ಲಿ ವಾಸಿಸುತ್ತಿದ್ದರು. ಶೈಲೇಶ್ ತನ್ನ ಕೆಲಸದ ಕಾರಣ ದೆಹಲಿಯಲ್ಲಿ ವಾಸಿಸುತ್ತಿದ್ದ. ಕಳೆದ ತಿಂಗಳು ಶೈಲೇಶ್ ತನ್ನ ಕುಟುಂಬವನ್ನು ಭೇಟಿ ಮಾಡಲು ಜಮ್ಮುವಿಗೆ ಹೊರಟಿದ್ದ. ಬಸ್ ತಡವಾಗಿದ್ದರಿಂದ ಶೈಲೇಶ್ ಜಮ್ಮು ತಲುಪುವಾಗ ತಡರಾತ್ರಿಯಾಗಿತ್ತು. ಗುಡ್ಡ ಕುಸಿದಿದ್ದರಿಂದ ವಾಹನಗಳ ಸಂಚಾರ ಸಂಪೂರ್ಣ ಬಂದ್ ಆಗಿತ್ತು. ಅಲ್ಲಿಂದ ಎಂಟು ಕಿಲೋಮೀಟರ್ ದೂರದಲ್ಲಿ ಶೈಲೇಶ್ ಕುಟುಂಬ ವಾಸಿಸುತ್ತಿದ್ದ ಹಳ್ಳಿ ಇತ್ತು. ರಸ್ತೆ ನಿರ್ಜನ ಮತ್ತು ಭಯಾನಕವಾದ ಕಾರಣ ರಾತ್ರಿಯಲ್ಲಿ ಶೈಲೇಶ್ಗೆ ಒಬ್ಬನೇ ಆ ದಾರಿಯಲ್ಲಿ ಹೋಗಲು ತುಂಬಾ ಹೆದರಿಕೆಯಾಗುತ್ತಿತ್ತು. ಆಗ ಶೈಲೇಶ್ಗೆ ಒಬ್ಬ ಮುದುಕ ರಸ್ತೆ ಬದಿಯಲ್ಲಿ ಹಾಳೆ ಹೊದ್ದು ಕತ್ತಲಲ್ಲಿ ಕುಳಿತುಕೊಂಡಿರುವುದು ಕಾಣಿಸುತ್ತದೆ. ಶೈಲೇಶ್ ಆ ಮುದುಕನ ಬಳಿಗೆ ಹೋಗಿ, ಇಲ್ಲಿ ಯಾವುದಾದರೂ ಹೋಟೆಲ್ ಇದೆಯೇ, ನಾನು ಇಂದು ರಾತ್ರಿ ಅಲ್ಲಿ ಉಳಿಯಲು ಬಯಸುತ್ತೇನೆ ಎಂದು ಹೇಳಿದನು. ಆಗ ಆ ಮುದುಕ ಹೇಳುತ್ತಾನೆ, ನನ್ನ ಮನೆ ಎಂಟು ಕಿಲೋಮೀಟರ್ ದೂರದಲ್ಲಿದೆ, ಆದರೆ ರಸ್ತೆ ತುಂಬಾ ಭಯಾನಕವಾಗಿರುವುದರಿಂದ ರಾತ್ರಿ ಒಬ್ಬಂಟಿಯಾಗಿ ಹೋಗಲು ಸಾಧ್ಯವಾಗುತ್ತಿಲ್ಲ. ಮಾತನಾಡುತ್ತಾ ಶೈಲೇಶ್ ತನ್ನ ಫೋನಿನ ಟಾರ್ಚ್ ಹೊತ್ತಿಸಿದಾಗ ಅವನು ಮುದುಕನ ಮುಖವನ್ನು ನೋಡಿದನು ಮತ್ತು ಶೈಲೇಶ್ ತಕ್ಷಣ ಅವನನ್ನು ಗುರುತಿಸಿದನು. ಶೈಲೇಶ್ನ ತಂದೆ ತಾಯಿ ವಾಸಿಸುತ್ತಿರುವ ಹಳ್ಳಿಯಲ್ಲಿ ಆ ಮುದುಕ ವಾಸಿಸುತ್ತಿರುವುದೆಂದು ಅವನಿಗೆ ತಿಳಿಯಿತು. ಆಗ ಮುದುಕ ಹೇಳುತ್ತಾನೆ, ಹೇಗಿದ್ದರೂ ನಾನು ನೀನು ಹೋಗಬೇಕಾಗಿರುವುದು ಒಂದೇ ಹಳ್ಳಿಗೆ, ಹಾಗಾಗಿ ನಾವಿಬ್ಬರು ಒಟ್ಟಿಗೆ ಹೋಗೋಣ. ಮುದುಕನ ಈ ಮಾತನ್ನು ಕೇಳಿದ ಶೈಲೇಶ್ಗೆ ತನ್ನ ಮನದಲ್ಲಿ ಇದ್ದ ಭಯ ಹೊರಟು ಹೋಯಿತು. ಮತ್ತು ಶೈಲೇಶ್ ಅಂದುಕೊಳ್ಳುತ್ತಾನೆ, ಮುದುಕ ಅದೇ ಹಳ್ಳಿಯ ವ್ಯಕ್ತಿ ಆದ್ದರಿಂದ ಇನ್ನು ಚಿಂತೆ ಬೇಡ, ಖಂಡಿತ ಮನೆ ತಲುಪುತ್ತೇನೆ. ಆಗ ಆ ಮುದುಕ ಹೇಳುತ್ತಾನೆ, ಏನು ಯೋಚಿಸ್ತಾ ಇದ್ದೀಯಾ, ಹೋಗೋಣ ಬಾ. ಮತ್ತು ಅವರಿಬ್ಬರು ಅಲ್ಲಿಂದ ಹೊರಟರು. ಅವರಿಬ್ಬರು ಹಳ್ಳಿಯ ಹತ್ತಿರಕ್ಕೆ ತಲುಪುತ್ತಿದ್ದಂತೆ ಮುದುಕ ಹೇಳುತ್ತಾನೆ, ಇನ್ನು ನೀನು ನಿನ್ನ ಮನೆಗೆ ಹೋಗು, ಇಲ್ಲಿ ಹತ್ತಿರದಲ್ಲಿ ನನ್ನ ಹೊಲ ಇದೆ, ಅಲ್ಲಿ ಸ್ವಲ್ಪ ಕೆಲಸ ಇದೆ, ನಾನು ಅದನ್ನು ಮುಗಿಸಿಕೊಂಡು ನಂತರ ಬರುತ್ತೇನೆ. ಆಯ್ತು ಎಂದು ಶೈಲೇಶ್ ಮನೆಗೆ ಹೋಗುತ್ತಾನೆ. ಶೈಲೇಶ್ ಮನೆಗೆ ತಲುಪಿದ ತಕ್ಷಣ ಕದ ತಟ್ಟುತ್ತಾನೆ. ಇಷ್ಟೊತ್ತಿನಲ್ಲಿ ಯಾರೆಂದು ತುಂಬಾ ಹೆದರಿಕೆಯಿಂದ ಅವನ ತಾಯಿ ಬಾಗಿಲನ್ನು ತೆರೆಯುತ್ತಾಳೆ. ಮತ್ತು ಶೈಲೇಶ್ನ ತಾಯಿ ಮನಸ್ಸಿನಲ್ಲಿ ಸ್ವಲ್ಪ ಭಯ ಇದ್ರೂ ಧೈರ್ಯ ತಂದುಕೊಂಡು ಮಗ ಬಂದಿದ್ದಾನೆ ಎಂದು ಸಂತೋಷದಿಂದ ಬರಮಾಡಿಕೊಳ್ಳುತ್ತಾಳೆ. ಮತ್ತು ಶೈಲೇಶ್ ಏನನ್ನೂ ಮಾತನಾಡದೆ ತನ್ನ ಕೋಣೆಗೆ ಹೋಗಿ ಮಲಗುತ್ತಾನೆ. ಮರುದಿನ ಬೆಳಿಗ್ಗೆ ಎದ್ದಾಗ ಶೈಲೇಶ್ನ ತಂದೆ ರಾತ್ರಿಯಲ್ಲಿ ಆ ನಿರ್ಜನ ರಸ್ತೆಯಲ್ಲಿ ಒಬ್ಬನೇ ಬರುವ ಅಗತ್ಯ ಏನಿತ್ತು ಎಂದು ಕೇಳಿದರು. ಆಗ ಶೈಲೇಶ್ ಹೇಳ್ತಾನೆ, ನಾನೊಬ್ಬನೇ ಬಂದಿಲ್ಲ, ಇದೇ ಹಳ್ಳಿಯಲ್ಲಿ ವಾಸಿಸುತ್ತಿರುವ ನಮ್ಮ ಪಕ್ಕದ ಮನೆಯ ಮುದುಕ ಗೋಪಾಲ್ ಕೂಡ ನನ್ನ ಜೊತೆ ಇದ್ದ. ಆಗ ಶೈಲೇಶ್ನ ತಂದೆ ಹೇಳುತ್ತಾರೆ, ಏನು ಗೋಪಾಲ, ಅವನು ಸತ್ತು ನಾಲ್ಕು ವರ್ಷ ಆಯ್ತು, ಹಾಗಿದ್ದರೆ ನಿನ್ನೆ ರಾತ್ರಿ ನನ್ನೊಂದಿಗೆ ಬಂದಿದ್ದು ಗೋಪಾಲ್ನ ದೆವ್ವವೇ? ತನ್ನ ತಂದೆ ಹೇಳಿದ ಮಾತು ಕೇಳಿ ಶೈಲೇಶ್ಗೆ ತುಂಬಾ ಭಯವಾಗುತ್ತದೆ.